Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಮತ್ತೆ ಸೌಂದರ್ಯ ದೇವಸ್ಥಾನಕ್ಕೆ ಬರ್ತಾರೆ. ಈ ದೇವಸ್ಥಾನ ಎಂತ ಚಂದ ಅಲ್ಲ ಮಾರಾಯ್ತಿ, ಈ ದೇವಸ್ಥಾನಕ್ಕೆ ಬಂದ್ರೆ ಏನೋ ಒಂಥರ ನೆಮ್ಮದಿ ಅಂತ ಸೌಂದರ್ಯ ಹೇಳಿ ದೇವಸ್ಥಾನದ ಒಳಗಡೆ ಬರ್ತಾರೆ. ಕೃಷ್ಣ, ನಂಗೆ ಯಾಕೆ ಈ ತರ ಆಗ್ತಾ ಇದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನಂಗೆ ಅವ್ನ್ ಕಂಡ್ರೆ ಆಗ್ತಾ ಇಲ್ಲ. ಈಗ ಅವನ್ ಕೈ ಅಡಿಲೇ ಬದುಕೋ ತರ ಆಗಿದೆ. ನಾನು ಎದುರುಗಡೆ ಬಂದ್ರೆ ಸಾಕು ಸುಮ್ನೆ ಗಲಾಟೆ ತೆಗಿತಾನೆ. ಕೃಷ್ಣ, ಇದ್ರಿಂದ ನನ್ನನ್ನ ನೀನೇ ಕಾಪಾಡ್ಬೇಕಷ್ಟೇ, ಹೇಗಾದ್ರೂ ಮಾಡಿ ದಯವಿಟ್ಟು ಅವನಿಂದ ನನ್ನನ್ನ ಕಾಪಾಡು ಅಂತ ವೇದ ಹೇಳಿ ದೇವರ ಹತ್ರ ಬೇಡ್ಕೊಂತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಉಮಾ ಮನೆಗೆ ದೇವಕಿ ಬಂದು, ಲೇ ಉಮಾ ನಿಂತ್ಕೋ ಅಲ್ಲಿ ನೋಡು, ನಿನ್ನ ಮಗಳದು ದಿನ ದಿನ ಹೆಚ್ಚಾಗ್ತಾ ಉಂಟು ಆಯ್ತಾ, ಅವಳಿಂದಾಗಿ ನಮ್ಮನೇಲಿ ಎಷ್ಟು ಸಮಸ್ಯೆ ಆಗ್ತಾ ಉಂಟು ಗೊತ್ತಾ ನಿಂಗೆ ಅಂತ ದೇವಕಿ ಹೇಳ್ತಾರೆ. ಅವಳಿಂದ ನಿಂಗೆ ಎಂತ ತೊಂದರೆ ಆಗ್ತಾ ಉಂಟು, ಅವಳ ಪಾಡಿಗೆ ಅವಳಿದಾಳ್ತಾನೆ ಅಂತ ಉಮಾ ಹೇಳ್ತಾರೆ. ಅವಳ ಪಾಳ್ಗೆ ಅವಳಿದಾಳ, ನನ್ನ ಮಗಳನ್ನ ಹೊರ ಕರ್ಕೊಂಡು ಹೋಗಿದ್ದಾಳೆ, ನಿನಗೆ ಗೊತ್ತುಂಟಲ್ಲ ಉಮಾ ನನ್ನ ಮಗಳು ಎಷ್ಟು ಮುಗ್ದೆ ಅಂತ, ಯಾರನ್ನ ಬೇಕಾದ್ರೂ ನಂಬಿ ಬಿಡ್ತಾಳೆ. ಈ ವೇದ ಎಂತಾದ್ರೂ ಅವಳ ತಲೆ ಕೆಡ್ಸಿ ಅವಳ ಜೀವನವನ್ನ ಹಾಳ್ ಮಾಡಿದ್ರುಂಟಲ್ಲ, ನನ್ನ ಇನ್ನೊಂದು ಮುಖ ನೋಡ್ಬೇಕಾಗ್ತದೆ ಅಂತ ದೇವಕಿ ಹೇಳ್ತಾರೆ. ಯಾಕೆ ಕಿರ್ಚಾಡ್ತಾ ಇದ್ದೀರಾ ಈ ತರ, ಎಂತ ಆಯ್ತು ಇವಾಗ ಅಂತ ಜಯಣ್ಣ ಕೇಳ್ತಾರೆ. ಓ ಯಜಮಾನ್ರೆ, ನೀವೆಂತ ಮಾತಾಡ್ಲಿಲ್ಲ ಅಂತ ನಾನ್ ನೋಡ್ತಾ ಇದ್ದೆ ನೋಡಿ, ನಿಮ್ಮ ಮಗಳಿಗೆ ನೆಟ್ಟಿಗಿರ್ಲಿ ಕೇಳ್ಬಿಡಿ, ಎಚ್ಚರಿಕೆ ನೀಡ್ತಾ ಇದ್ದೇನೆ ನಾನು ಅಂತ ದೇವ ಕೇಳ್ತಾಳೆ. ಎಚ್ಚರಿಕೆಯ? ಈಗ ನನ್ನ ಮಗಳು ಅಂತದೇನ್ ಮಾಡಿದ್ಲು ಅಂತ ಜಯಣ್ಣ ಕೇಳ್ತಾರೆ. ಏನ್ ಮಾಡಿದ್ಲ? ಈಗ ನಿಮ್ಮ ಮಗಳು ನನ್ನ ಮಗಳನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದಾಳೆ. ಅಲ್ಲ, ನಿನ್ನ ಮಗಳಿಗೆ ಶ್ರೀಮಂತರ ಸವಾಸವೇ ಬೇಕಾ? ನನ್ನ ಮಗಳಿಗೆ ಊಟ ಕೊಡೋದೇನು, ಉಪಚಾರ ಮಾಡೋದೇನು, ಯಬ್ಬ ಕಾಳಜಿ ಅಂದ್ರ ಕಾಳಜಿ. ಈ ದೆಸೆಯಿಂದ ಇವತ್ತು ನನ್ ಮಗಳಿಗೆ ನಾನಂದ್ರೆ ಆಗುದಿಲ್ಲ, ನನ್ನ ವಿರುದ್ಧವೇ ನಿಂತಿದ್ದಾಳೆ. ಜೀವನದಲ್ಲಿ ಒಂದೇ ಒಂದಿನ ನಂಗೆ ತುಟಿಕ್ ಬಿಟಕ್ ಅಂತ ಹೇಳ್ದವಳಲ್ಲ, ಆದ್ರೆ ಈಗ ಅವ್ರ ಅಮ್ಮನ ಕಂಡ್ರೆ ಅವಳಿಗೆ ಅಲರ್ಜಿ. ಇದೆಲ್ಲ ನಿನ್ನ ಮಗಳಿದ್ದಾಳಲ್ಲ ಆ ಡಬ್ಬೆ ವೇದ, ಅವಳಿಂದಾನೇ ಆಗ್ತಾ ಇರೋದು ಅಂತ ದೇವಕಿ ಹೇಳ್ತಾರೆ. ಸಾಕು ದೇವಕಿ, ನಿಲ್ಸು, ಸುಮ್ಮನೆ ನನ್ನ ಮಗಳ ಮೇಲೆ ಆಪಾದನೆ ಮಾಡ್ಬೇಡ. ನಿಂಗೆ ಗೊತ್ತುಂಟಾ ಸೌಂದರ್ಯಳೆ ನನ್ ಮಗಳು ವೇದಾಳನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದು ಅಂತ ಉಮಾ ಹೇಳ್ತಾಳೆ. ಏಯ್ ಸುಮ್ಮನಿರ, ನಿನ್ನ ಮಗಳು ನನ್ನ ಮಗಳ ಮಂಡೆ ವಾಶ್ ಮಾಡಿದಾಳೆ, ಅದಕ್ಕೆ ಕೂತ್ರು ನಿಂತ್ರು ಯಾವಾಗ ನೋಡಿದ್ರು ವೇದ ವೇದ ಅಂತ ಸಾಯ್ತಾ ಇರ್ತಾಳೆ. ನೋಡು, ನಾನ್ ನೋಡುವಷ್ಟು ನೋಡ್ತೇನೆ ಉಮಾ, ಇನ್ನು ನಂಗೆ ಸಹಿಸ್ಲಿಕ್ ಸಾಧ್ಯ ಇಲ್ಲ. ಮೊದ್ಲು ನೀನ್ ಆ ವೇದನ್ನ ಇಲ್ಲಿಂದ ಸಾಗಿ ಹಾಕಿದ್ರೆ ಸರಿ, ಹಾಗೇನೆ ನನ್ನ ಬಡ್ಡಿ ಸಹ ನಂಗೆ ತಿಂಗಳು ತಿಂಗಳು ಸರಿಯಾಗಿ ಬಂದು ಸೇರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವ ವಿಷಯ ಹೊರಗೆ ಬರ್ಬಾರ್ದು ಆ ವಿಷಯ ಹೊರಗೆ ಬರ್ತದೆ ಅಂತ ದೇವಕಿ ಹೇಳ್ತಾರೆ. ನೆಕ್ಸ್ಟಿನಲ್ಲಿ ವೇದ ತುಂಬಾನೇ ಬೇಜಾರಲ್ಲಿ ಇರ್ತಾಳೆ. ವೇದ, ಹೆಣ್ಮಕ್ಳು ಯಾವಾಗ್ಲೂ ಬೇಜಾರ್ ಮಾಡ್ಕೊಂಡಿರ್ಬಾರ್ದು, ಸ್ವಲ್ಪ ಧೈರ್ಯ ತಗೋ ಅಂತ ಸೌಂದರ್ಯ ಹೇಳ್ತಾಳೆ. ಎಂತ ಧೈರ್ಯ ತಗೊಳೋದಕ್ಕ, ನಾನೀಗ ನಂಬಿರೋದು ದೇವ್ರನ್ನ ಮಾತ್ರ, ಎಲ್ಲ ನನ್ನಿಂದಾನೇ ಶುರುವಾಗಿದ್ದು, ಎಲ್ಲಾನು ನನ್ನಿಂದಾನೇ ಮುಗಿಬೇಕಲ್ವಾ, ನನ್ ಜೀವನ ಸರಿ ಹೋದ್ರೆ ಸಾಕಂತಾಗಿದೆ ನಂದು ಅಂತ ವೇದ ಹೇಳ್ತಾಳೆ. ಎಲ್ಲ ಸರಿ ಹೋಗ್ತದೆ ವೇದ, ಲೈಫ್ ನಲ್ಲಿ ಯಾವ್ದು ಸಹ ಸುಮ್ ಸುಮ್ನೆ ಆಗುದಿಲ್ಲ, ಎಲ್ಲದಕ್ಕೂ ಒಂದ್ ಕಾರಣ ಅಂತ ಇರ್ತದೆ, ಯಾರು ಗೊತ್ತು ಮುಂದೆ ಇದ್ರಿಂದ ಒಳ್ಳೇದಾದ್ರೂ ಆಗ್ಬೋದಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ಎಂತ ಒಳ್ಳೇದಕ್ಕ, ಎಲ್ಲಾನು ಕಳ್ಕೊಂಡು ಕೂತಿದೀವ್ ನಾವು, ನಮ್ಮದಂತ ಯಾವ್ದು ಸಹ ಇಲ್ಲ, ನಂಗಂತೂ ಅವ್ನ್ ಕೈ ಕೆಳಗಡೆ ಬದುಕೋದಕ್ಕೆ ಇಷ್ಟ ಇಲ್ಲ ಅಕ್ಕ ಅಂತ ವೇದ ಹೇಳ್ತಾಳೆ. ನಿನ್ನ ಕಷ್ಟ ನಂಗೆ ಅರ್ಥ ಆಗ್ತದೆ ವೇದ, ಆದ್ರೆ ಇದನ್ನ ಒಪ್ಪಿಕೊಳ್ದೆ ಬೇರೆ ದಾರಿ ಇರ್ಲಿಲ್ಲ ಅಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ನಾನು ಒಬ್ಳೇ ಆಗಿದ್ರೆ ಹಾಳಾಗೋಗ್ಲಿ ಅಂತ ಸುಮ್ಮನಾಗ್ಬಿಡ್ತಾ ಇದ್ದೆ, ಆದ್ರೆ ನನ್ನನ್ನು ನಂಬ್ಕೊಂಡು ಮೂರ್ ಜೀವ ಇದೆಯಲ್ಲ, ಅವ್ರು ಇದನ್ನೆಲ್ಲ ಸಫರ್ ಮಾಡ್ಬಾರ್ದಕ್ಕ, ಅವರೆಲ್ಲ ನೆಮ್ಮದಿಯಾಗಿದ್ರೆ ಸಾಕ್ ನಂಗೆ ಅಂತ ವೇದ ಹೇಳ್ತಾಳೆ. ನಿನ್ನಂತ ಮಗಳ ಜೊತೆ ಇದ್ದಾಗ ಅವ್ರೆಲ್ರೂ ನೆಮ್ಮದಿಯಾಗೇ ಇರ್ತಾರೆ ವೇದ, ಎಲ್ಲ ಸರಿ ಹೋಗ್ತದೆ, ಬಾ ನಾವ್ ದೇವ್ರ ಸುತ್ತ ಸುತ್ತಾಕುವ ಅಂತ ಸೌಂದರ್ಯ ಹೇಳಿ ಕರ್ಕೊಂಡ್ ಹೋಗ್ತಾ ಇರ್ತಾಳೆ. ಅದೇ ಸಮಯಕ್ಕೆ ವಿಕ್ರಮ್ ಕೂಡ ಆ ಕಡೆಯಿಂದ ಬರ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಬೇಡ ದೇವಕಿ, ನಿನ್ನ ಹಣವನ್ನ ನಾವು ಬೇಗ ತೀರಿಸ್ತೇವೆ, ಹಾಗೇನೆ ವೇದ ಅವಳ ಪಾಡಿ ಅವಳು ಇರ್ತಾಳೆ ಅಂತ ಉಮಾ ಹೇಳ್ತಾರೆ. ನೋಡು ಉಮಾ, ನಿನ್ನ ಮುಖವೊಂದು ನೋಡಿ ಅಯ್ಯೋ ಪಾಪ ಅಂತ ಎಣಿಸಿ ಸುಮ್ಮನಿದ್ದೇನೆ ನಾನು, ಆದ್ರೆ ಆ ಅಡಪ್ಪೆ ವೇದಳ ಹೆಸರು ಕೇಳಿದ್ರೇನೆ ನಂಗೆ ಮೈಯೆಲ್ಲ ಉರಿಯುತ್ತೆ ಅಂತ ದೇವಕಿ ಹೇಳ್ತಾರೆ. ವೇದ ನಿಮ್ಗೆ ಯಾವ ತೊಂದ್ರೆನೂ ಕೊಡೋದಿಲ್ಲ, ನೀನು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ಆದ್ರೆ ಅದೊಂದ್ ವಿಷಯ ಮಾತ್ರ ಹೊರಗಡೆ ಬರೋದ್ ಬೇಡ ಅಂತ ಜಯಣ್ಣ ಕೇಳ್ಕೊಂತಾರೆ. ಹೊರಗೆ ಬರ್ಬಾರ್ದಂತ ಹೇಳಿದ್ರೆ ನೀವು ಸಹ ಹಾಗೆ ನಡ್ಕೋಬೇಕಾಗ್ತದೆ, ನೋಡ್ತೇನೆ ಎಷ್ಟು ದಿನ ನೀವು ಈ ಮಾತನ್ನ ಉಳಿಸ್ಕೊಂತೀರಾ ಅಂತ. ಉಮಾ, ಹಾಗೆ ಇನ್ನೊಂದು ವಿಷಯ, ನಾನು ನನ್ನ ಮಗಳಿಗೆ ಸೀಮಂತ ಮಾಡ್ತಾ ಇದ್ದೇನೆ, ಅದಕ್ಕೆಂತ ಆದ್ರೂ ಅಡಬೆ ವೇದನಿಂದ ತೊಂದ್ರೆ ಆದ್ರೆ ಗ್ರಹಚಾರ ಬಿಡಿಸ್ತೇನೆ ನಾನು ಅಂತ ಹೇಳಿ ದೇವಕಿಯಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನಲ್ಲಿ ಅಲ್ಲಿ ಒಂದ್ ಮದ್ವೆ ಆಗ್ತಾ ಇರುತ್ತೆ. ಅದನ್ನ ನೋಡಿ ಸೌಂದರ್ಯ, ಏ ವೇದ ಅಲ್ಲಿ ನೋಡು, ಮದುಮಗಳು ಎಷ್ಟು ಚಂದ ಇದ್ದಾಳಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ನೀವು ಈಗ ಇಡುವ 7 ಹೆಜ್ಜೆ ನೀವು ಜೀವನ ಪೂರ್ತಿ ಖುಷಿಯಾಗಿಡ್ಲಿಕ್ಕೆ ನೀವೇ ಮಾಡುವಂತ ಪ್ರತಿಜ್ಞೆ. ನೋಡಿ, ಮೊದಲನೇ ಸುತ್ತಿನಲ್ಲಿ ಒಬ್ರಿಗೊಬ್ರು ಕಷ್ಟ ಸುಖ ನೋವು ನಲಿವಿನಲ್ಲಿ ಎಲ್ಲಾದ್ರಲ್ಲೂ ನಾವು ಇಬ್ರು ಕೂಡ ಸಮಾನವಾಗಿ ತೆಗೆದುಕೊಂಡೋಗಿ ಜೊತೆಯಾಗಿರ್ತೇವೆ ಅನ್ನೋ ಮಾತನ್ನ ಕೊಟ್ಟು ಪ್ರತಿಜ್ಞೆ ಮಾಡಿ ಮೊದಲನೇ ಸುತ್ತನ ಸುತ್ತಬೇಕು ಬನ್ನಿ ಅಂತ ಪುರೋಹಿತರು ಹೇಳ್ತಾರೆ. ಅದು ನೋಡಿ ವೇದಾಗೆ ಮೊದಲನೇ ಸುತ್ತನ ಏನ್ ಹೇಳ್ತಾರೋ ಅದನ್ನೇ ಪ್ರತಿಜ್ಞೆ ಮಾಡಿ ವಿಕ್ರಮ್ ಕೂಡ ವೇದ ಕೈ ಇಟ್ಕೊಂಡು ಅವತ್ ಸುತ್ತಿರ್ತಾನೆ. ಅದನ್ನೆಲ್ಲ ನೆನ್ಪ್ ಮಾಡ್ಕೊಂತಾ ಇರ್ತಾಳೆ. ಆ 7 ಸುತ್ತನ ಸುತ್ತೋಕೆ ಪುರೋಹಿತರು ಏನ್ ಹೇಳ್ತಾರೋ ಅದನ್ನೆಲ್ಲ ವಿಕ್ರಮ್ ವೇದಾಗೆ ಹೇಳಿ ಪ್ರತಿಜ್ಞೆ ಮಾಡಿ ಅಗ್ನಿಕೊಂಡೋದ್ ಸುತ್ತ ವೇದನ್ ಕರ್ಕೊಂಡು ವಿಕ್ರಮ್ ಕೂಡ ಸುತ್ತಿರ್ತಾನೆ. ಅದೆಲ್ಲ ನೆನಪಾಗಿ ವೇದಾಗೆ, ಹಾಗಿದ್ರೆ ವಿಕ್ರಮ್ ಜೊತೆ ನನ್ ಮದ್ವೆ ಆಗುತ್ತಾ, ಜೀವನ ಪೂರ್ತಿ ನಾನು ಅವನ ಜೊತೆ ದೂರ ಆಗಲ್ವಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಕ್ಕ, ಈ ಮಾತ್ನೆಲ್ಲ ವಿಕ್ರಮ್ ನನ್ಗೆ ಅವತ್ ಹೇಳಿದ್ದ ಅಕ್ಕ ಅಂತ ವೇದ ಹೇಳ್ತಾಳೆ. ಸುಮ್ನಿರು ವೇದ, ಅವನೇ ಅವನ ಕುಡ್ದು ಬೆಂಕಿ ಸುತ್ತ ಹೆಜ್ಜೆ ಹಾಕಿದಕ್ಕೂ ಇಲ್ಲಿ ನಡೀತಾ ಇರೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ, ನೀನ್ ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ, ನೀನ್ ಕರ್ಕೊಂಡ್ ಬಂದು ತಪ್ಪು ಮಾಡ್ದೆ ನಾನು, ನಡಿ ಹೋಗುವ ಅಂತ ಹೇಳಿ ಸೌಂದರ್ಯ ಅಲ್ಲಿಂದ ಕರ್ಕೊಂಡ್ ಹೋಗ್ತಾಳೆ ವೇದಾಳನ್ನ. ಈ ಕಡೆ ವಿಕ್ರಮ್ ಕಳಸ ಸ್ನಾನ ಮಾಡ್ತಾ ಇರ್ತಾನೆ. ಕಳಸ ಸ್ನಾನ ಎಲ್ಲ ಮುಗಿಸಿ ದೇವಸ್ಥಾನದೊಳಗಡೆ ವಿಕ್ರಮ್ ಬಂದು ಕೈ ಮುಗಿತಾ ನಿಂತಿರ್ತಾನೆ. ಅಷ್ಟ್ರಲ್ಲಿ ಅಲ್ಲೇ ಪಕ್ಕದಲ್ಲೇ ವೇದನು ಕೂಡ ಬಂದ್ ನಿಂತ್ಕೊಂಡು ಕೈ ಮುಗಿತಾ ಇರ್ತಾಳೆ. ವಿಕ್ರಮ್ ಪೂಜೆ ಮುಗಿಸಿ ಹೋಗ್ತಾನೆ. ವೇದ ಕೂಡ ವಿಕ್ರಮ್ ಬಂದಿರೋದ್ ಗೊತ್ತಿರಲ್ಲ. ಇಲ್ಲೆಲ್ಲ ಮುಗೀತು ವಿಕ್ರಮ್, ಒಳಗಡೆ ಹೋಗಿ 3 ಸುತ್ತ ಸುತ್ತಪ ಆಯ್ತಾ ಅಂತ ವೀರ ಹೇಳ್ತಾನೆ. ಇಲ್ಲಿಗೆ ಬಂದಿರೋದೇ ಇಷ್ಟ ಇಲ್ಲ ನಂಗೆ, ಅದ್ರಲ್ಲಿ ಸುತ್ತು ಬೇರೆ ಹಾಕ್ಬೇಕಾ, ಅದೆಲ್ಲ ಏನು ಬೇಡ, ನಡಿ ಹೋಗುವ ಅಂತ ವಿಕ್ರಮ್ ಹೇಳ್ತಾನೆ. ನೀನ್ ಹೋಗಿ ಸುತ್ಬಿಟ್ ಬಾ ಮಾರಾಯ, ನಾನು ಈಚೆ ಇರ್ತೀನಿ ಅಂತ ವೀರ ಹೇಳ್ತಾನೆ. ಎಂತ ಕರ್ಮವ ನಿಮ್ದು ಅಂತ ಹೇಳಿ ವಿಕ್ರಮ್ ಒಳಗಡೆ ಹೋಗ್ತಾ ಇರ್ತಾನೆ. ಅಷ್ಟ್ರಲ್ಲಿ ಹೂ ಮಾರೋರೊಬ್ರು ವಿಕ್ರಮ್ನ ಅಡ್ಡ ಹಾಕಿ, ಅಣ್ಣ ನಿಂತ್ಕೊಳ್ಳಿ ಅಣ್ಣ, ಹೂ ತಗೊಳ್ಳಿ ಅಣ್ಣ ಅಂತ ಹೇಳ್ತಾರೆ. ಎಂತ ಅಮ್ಮ ನಿಮ್ಮ ಸಮಸ್ಯೆ ಅಂತ ವಿಕ್ರಮ್ ಕೇಳ್ತಾನೆ. ಸಮಸ್ಯೆ ಏನು ಇಲ್ಲ ಅಣ್ಣ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಲ್ಲ, ಅಮ್ಮನವ್ರಿಗೆ ಹೂವು ಅರ್ಶಿನ ಕುಂಕುಮ ತುಂಬಾ ಶ್ರೇಷ್ಠ, ಇದನ್ನ ನೀವು ಕೊಂಡ್ಕೊಳ್ಳಿ ಅಂತ ಉಮಾರ್ ಅವ್ರು ಹೇಳ್ತಾರೆ. ನೋಡಮ್ಮ, ನಾನ್ ಬಂದಿದ್ದೆ ಒತ್ತಾಯಕ್ಕೆ, ಈ ಪೂಜೆ ಪುರಸ್ಕಾರ ಇದ್ರ ಮೇಲೆಲ್ಲ ನಂಗೆ ನಂಬಿಕೆ ಇಲ್ಲ ಆಯ್ತಾ, ಒಂದ್ ಕೆಲ್ಸ ಮಾಡು, ಇಲ್ಲಿ ಬಂದಿದಾರಲ್ಲ ಅವ್ರಿಗೆಲ್ಲ ಕೊಡು, ತಗೋಬೋದು ಅಂತ ಹೇಳಿ ವಿಕ್ರಮ್ ಹೋಗ್ತಾ ಇರ್ತಾನೆ. ಅಣ್ಣ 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 ಒಂದೇ ಒಂದು ಪೂಜೆ ಮಾಡ್ಸಿ ಅಣ್ಣ, ಪ್ಲೀಸ್ ಅಣ್ಣ, ಈ ದೇವರಿಗೆ ತುಂಬಾ ಶಕ್ತಿ ಉಂಟಣ್ಣ, ನೀವ್ ಅನ್ಕೊಂಡಿದ್ದೆಲ್ಲ ಆಗ್ತದೆ ಅಂತ ಉಮಾರವ್ರು ಹೇಳ್ತಾರೆ. ನೋಡಮ್ಮ, ನಿಂಗೆ ಎಷ್ಟು ದುಡ್ಡು ಬೇಕು ಹೇಳು, ನಾ ಕೊಡ್ತೇನೆ, ಸುಮ್ನೆ ತಲೆ ಬಿಸಿ ಮಾಡ್ಬೇಡ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಪುಕ್ಸಟ ನಂಗೆ ಹಣ ಬೇಡ ಅಣ್ಣ, ನಾನ್ ಸುಳ್ಳು ಹೇಳ್ತಾ ಇಲ್ಲ, ಬೇಕಿದ್ರೆ ಬಂದಿರೋ ಭಕ್ತಾದಿಗಳ ಹತ್ರ ಕೇಳಿ, ನೀವು ಒಮ್ಮೆ ಪೂಜೆ ಮಾಡಿ ನೋಡಿ, ಪವಾಡನೆ ನಡೀತದೆ ಅಂತ ಉಮಾರವ್ರು ಹೇಳ್ತಾರೆ. ನಿಮಗೆ ಸುಮ್ಮನೆ ದುಡ್ಡು ಬೇಡ, ನಂಗೆ ಸುಮ್ಮನೆ ಹೂ ಬೇಡ, ಸುಮ್ನೆ ತಗೊಂಡೋಗಿಮ್ಮ, ಕಿರಿಕಿರಿ ಮಾಡ್ಬೇಡಿ ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಬೇಡ ಅನ್ಬೇಡಿ ಅಣ್ಣ, ಒಂದೇ ಒಂದ್ ಸೆಟ್ ತಗೊಳ್ಳಿ ಅಣ್ಣ ಅಂತ ಉಮಾರವ್ರು ಹೇಳ್ತಾರೆ. ಬೇಡ ಅಂದ್ರೆ ಅರ್ಥ ಆಗುದಿಲ್ವಾ ನಿಮ್ಗೆ? ಎಂತ ಕಿರಿಕಿರಿ ನಿಂದು, ಬೇಡ ಅಂದ್ರೆ ಅರ್ಥ ಮಾಡ್ಕೋಬೇಕು, ಏನ್ ಕಿರಿಕಿರಿ ಮಾಡ್ತೀರಾ ಇಷ್ಟೊಂದು ಅಂತ ಹೇಳಿ ವಿಕ್ರಮ್ಗೆ ಕೋಪ ಬಂದು ಆ ಹೂ ಬುಟ್ಟಿನ ಮೇಲೆ ಎಸಿತಾನೆ. ಆ ಹೂವು ಅರ್ಶಿನ ಕುಂಕುಮ ಎಲ್ಲ ವಿಕ್ರಮ್ ಮತ್ತೆ ವೇದ ಮೇಲೆ ಫುಲ್ ಚೆಲ್ಲೋಗುತ್ತೆ. ಅದೇ ಸಮಯಕ್ಕೆ ಮಂಗಳವಾದಿ ಎಲ್ಲ ಬರ್ತಾ ಇರತ್ತೆ. ವೇದ ಏನಾಯ್ತು ಅಂತ ಗೊತ್ತಾಗದೆ ನೋಡಿದಾಗ ಅಲ್ಲಿ ನೋಡಿದ್ರೆ ವಿಕ್ರಮ್ ನಿಂತಿರ್ತಾನೆ. ಅವನು ನೋಡಿ ತುಂಬಾನೇ ಕೋಪ ಬರುತ್ತೆ ಅವಳಿಗೆ. ಅಯ್ಯೋ ಕೋಪದಲ್ಲಿ ನಾನು ಎಂತ ತಪ್ಪು ಮಾಡ್ದೆ ಅಂತ ಹೇಳಿ, ಓ ಅಕ್ಕ ಬಾಯ್ಲಿ, ಸಾರಿ ಆಯ್ತಾ, ಇದ್ರ ದುಡ್ಡು ನಮ್ಮ ಹುಡ್ಗರು ಬಂದ್ ಕೊಡ್ತಾರೆ, ಹೋಗಿ ನೀವಿಲ್ಲಿಂದ ಅಂತ ವಿಕ್ರಮ್ ಹೇಳ್ತಾನೆ. ಸಾರಿ ಅಣ್ಣ, ಸಾರಿ ಅಕ್ಕ ಅಂತ ಉಮಾರವಳು ಹೇಳ್ತಾಳೆ. ಅಕ್ಕವಾ ಅಂತ ವಿಕ್ರಮ್ ಹಿಂದೆ ತಿರುಗಿ ನೋಡ್ತಾನೆ. ವೇದ ನಿಂತಿರ್ತಾಳೆ ಅಲ್ಲಿ. ಓ ನೀನಾ, ನಿಂಗೆ ಅಂತ ಕಣ್ ಕಾಣೋದಿಲ್ವಾ, ನೋಡ್ಕೊಂಡ್ ಬರ್ಲಿಕ್ಕೆ ಎಂತದ ಸಮಸ್ಯೆ ನಿಂಗೆ ಅಂತ ವಿಕ್ರಮ್ ಕೇಳ್ತಾನೆ. ಲೇ ನೀನ್ ತಾನೇ ಚೆಲ್ಲಿದ್ದನ್ನೆಲ್ಲ, ಮಾಡುದೆಲ್ಲ ಮಾಡಿ ನನ್ ಮೇಲೆ ತಾಕ್ತಾ ಇದೀಯಾ, ಸುಮ್ಮನೆ ದೇವಸ್ಥಾನದಲ್ಲಿ ಬಂದು ಸೀನ್ ಕ್ರಿಯೇಟ್ ಮಾಡ್ಬೇಡ ಆಯ್ತಾ, ಬೆಳಿಗ್ಗೆ ಬೆಳಿಗ್ಗೆ ದ್ಯಾರ್ ಮುಖ ನೋಡ್ಕೊಂಡ್ ಬಂದ್ರ ಏನೋ, ವ್ಯಾಪಾರ ಎಲ್ಲ ನಿನ್ನಿಂದ ಹಾಳಾಯ್ತು, ನಿನ್ನಿಂದ ಯಾರು ಸಹ ನೆಮ್ಮದಿಯಿಂದ ಇರೋದಕ್ ಆಗ್ತಾ ಇಲ್ಲ, ಬಡವ್ರ ಹೊಟ್ಟೆ ಮೇಲೆ ಹೊಡಿತೀಯಲ್ಲ, ನಿಂಗೆ ನಾಚಿಕೆ ಆಗುದಿಲ್ಲ ಅಂತ ವೇದ ಹೇಳ್ತಾಳೆ. ಏಯ್ ತುಂಬಾ ಜಾಸ್ತಿ ಮಾತಾಡ್ತಾ ಇದೀಯ ನೀನು, ಎಂತದ ವೇಷ ನಿಂದು ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ವೀರ ಬರ್ತಾರೆ. ಏ ಎಂತದ ವೇಷ ನಿಂದು, ಇವಳು ಎಂತಕ್ಕೆ ಇಲ್ಲಿದ್ದಾಳೆ ಅಂತ ವೀರ ಕೇಳ್ತಾನೆ. ಎಲ್ಲ ಆಗಿದ್ದು ನಿನ್ನಿಂದಾನೇ ಮಾರ್ರೆ, ಬರಲ್ಲ ಬರಲ್ಲ ಅಂತ ಹೇಳ್ದೆ, ಕರ್ಕೊಂಡ್ ಬಂದೆ ತಾನೆ, ಈಗ ನೋಡು ಹೇಗ್ ಮಾತಾಡ್ತಾ ಇದ್ದಾಳಂತ, ಪ್ರಪಂಚದಲ್ಲಿ ಎಷ್ಟು ಜನರಿದ್ದಾರೆ, ಹೋಗಿ ಬಂದು ಇವಳ ಬಾಯಿಗೆ ಸಿಗಾಕೋಬೇಕಾ ನಾನು ಅಂತ ವಿಕ್ರಮ್ ಹೇಳ್ತಾನೆ. ಹೌದೌದು, ನಾನ್ ಎಲ್ಲೇ ಹೋದ್ರು ನೀನೇ ಸಿಗ್ತೀಯಲ್ಲ, ನನ್ನ ಹಣೆ ಬರ, ದೇವಸ್ಥಾನಕ್ ಬಂದ್ರು ಒಂದ್ ನೆಮ್ಮದಿ ಅನ್ನೋದಿಲ್ಲ ನಂಗೆ ಅಂತ ವೇದ ಹೇಳ್ತಾಳೆ. ನೀನ್ ದೇವಸ್ಥಾನಕ್ಕೆಲ್ಲ ಮರೈತಿ, ಪಾತಾಳಕ್ಕೋದ್ರು ನೆಮ್ಮದಿ ಸಿಗಲ್ಲ, ನೆಮ್ಮದಿ ಸಿಗೋದಕ್ಕೆ ನಾನ್ ಬಿಡೋದು ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ನಿನ್ನ ಮುಖ ನೋಡಿದ್ನಲ್ಲ, ಇವತ್ತಿನ ಕೆಲ್ಸ ಆದಂಗೆ ಅಂತ ವಿಕ್ರಮ್ ಹೇಳ್ತಾನೆ. ನೀನು ನಿನ್ ಮುಖ ನೋಡ್ಕೊಂಡಿದೀಯಾ, ಒಳ್ಳೆ ಸೀದೋಗಿರೋ ಬದ್ನಕಾಯಿ ತರ ಇದೆ, ಬಂದ್ಬಿಟ್ಟ ನಂಗೆ ಹೇಳಲಿಕ್ಕೆ ಅಂತ ವೇದ ಹೇಳ್ತಾಳೆ. ಅದನ್ನೆಲ್ಲ ಅಲ್ಲೇ ನೋಡ್ತಾ ನಿಂತಿದ್ ಸೌಂದರ್ಯ ಬಂದು, ವೇದ ಎಂತ ಇದೆಲ್ಲ ಅಂತ ಕೇಳ್ತಾರೆ. ಎಲ್ಲ ಇವನಿಂದಾನೇ ಆಗಿದ್ದಕ್ಕ, ಅದೇನೋ ಹೇಳ್ತಾರಲ್ಲ ರಾಮೇಶ್ವರಕ್ಕೆ ಹೋದ್ರು ಸನ್ನೇಶ್ವರನ್ ಕಾಟ ತಪ್ಪಲ್ಲ ಅಂತ, ಹಾಗೇನೆ ಇವನ್ ಕತೆ, ಎಲ್ಲೋದ್ರು ನಾನ್ ಹಿಂದೆನೆ ಬರ್ತಾನೆ, ಇವನ್ಗೆ ಕಣ್ಣು ಮುಖದ ಮೇಲಿಲ್ಲ ನೆತ್ತಿ ಮೇಲಿದೆ, ಅದಕ್ಕೆ ಈಗೆಲ್ಲ ಆಗ್ತಾ ಇರೋದು ಅಂತ ವೇದ ಹೇಳ್ತಾಳೆ. ನೀನ್ ಇಲ್ಲಿ ಬರ್ತೀಯ ಅಂತ ಗೊತ್ತಾಗಿದ್ದಿದ್ರೆ ಹೂವಲ್ಲ ತಲೆಗೆ ತೆಂಗಿನಕಾಯಿ ಹೊಡಿತಾ ಇದ್ದೆ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಇಲ್ಲಿ ವಾದ ಮಾಡೋದು ಬೇಡ, ದರ್ಶನ ಆಯ್ತಲ್ಲ, ನಾವ್ ಹೊರಡುವ, ಮಾಡಿದ ಪಾಪ ಯಾರನ್ನು ಸಹ ಬಿಡುದಿಲ್ಲ, ಅನುಭವಿಸ್ಲೇಬೇಕು, ಬಾ ಹೋಗುವ ಅಂತ ಸೌಂದರ್ಯ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಅಲ್ಲಿ ನಿಂತಿರೋ ಒಬ್ರು ಬಂದು, ಏನಪ್ಪಾ ಮೈಯೆಲ್ಲ ಅರ್ಶನ ಮಾಡ್ಕೊಂಡು ಈ ತರ ಇದ್ದೀರಾ ಇಬ್ರು, ಜೋಡಿ ಎಲ್ಲ ತುಂಬಾ ಚೆನ್ನಾಗಿದೆ, ಒಳ್ಳೆ ಶಕುನ ಒಳ್ಳೆ ಜೋಡಿ ಅಂತ ಹೇಳಿ ಇಬ್ರಿಗೂ ಮೇಲೂ ಹೂ ಹಾಕಿ ಆಶೀರ್ವಾದ ಮಾಡಿ ಒಬ್ರು ಹೋಗ್ತಾರೆ. ಇಬ್ರು ಕೋಪ ಮಾಡ್ಕೊಂಡು ಒಬ್ರನ್ನೊಬ್ರು ನೋಡ್ತಾ ನಿಂತಿರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.